ಅತ್ತ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಮಲೆನಾಡಿನಲ್ಲಿ ಭರ್ಜರಿ ತಯಾರಿ ನಡೆದಿದೆ. ಶಿವಮೊಗ್ಗದ ಮಂಡಿ ಕ್ಲಬ್ನಲ್ಲಿ ಹೊಸ ವರ್ಷಾಚರಣೆಗೆ ಎಲ್ಲಾ ರೀತಿಯಾದಂತಹ ಪ್ರಿಪ್ರೇಷನ್ಸ್ಗಳು ನಡೆದಿದೆ. ಶಿವಮೊಗ್ಗದ ಮಂಡಿ ಕ್ಲಬ್ನಲ್ಲಿ ಹೊಸ ವರ್ಷಾಚರಣೆಗೆ ಸಿದ್ಧತೆ ನಡೆದಿದೆ. ನ್ಯೂ ಇಯರ್ ಪಾರ್ಟಿಗೆ ಬರುವವರಿಗೆ ಸಕಲ ವ್ಯವಸ್ಥೆಗೆ ಸಜ್ಜಾಗಿದ್ದಾರೆ. ಡಿಜೆ, ಊಟದ ವ್ಯವಸ್ಥೆಯನ್ನ ಮಾಡಿ ಗ್ರಾಹಕರನ್ನ ಕ್ಲಬ್ ಸೆಳೀತಾ ಇದೆ. ಬೆಂಗಳೂರಿನಿಂದ ಆರ್ಜೆ, ಡಿಜೆ ಕಲಾವಿದರು ಕೂಡ ಆಗಮಿಸಿದ್ದಾರೆ. ದಂಪತಿಗಾಗಿ ಹೋಟೆಲ್ ಮಾಲೀಕರಿಂದ ಒಂದಷ್ಟು ಫನಿ ಗೇಮ್ಸ್ಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಭದ್ರತೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ shivmogga ಪ್ರತಿನಿಧಿ ನವೀನ್ ಪುರದಾಳ್ ವಾಕ್ಥ್ರೂ ಮಾಡಿದ್ದಾರೆ, ಬನ್ನಿ ನೋಡೋಣ.
2025ಕ್ಕೆ ವಿದಾಯವನ್ನು ಹೇಳಿ 2026ರನ್ನು ಸ್ವಾಗತ ಮಾಡಲಿಕ್ಕೆ ಮಲೆನಾಡು shivmogga ಜಿಲ್ಲೆ ಸಜ್ಜಾಗಿದೆ. ಈಗಾಗಲೇ ಶಿವಮೊಗ್ಗದ ಜಿಲ್ಲೆಯಾದ್ಯಂತ ಮುಖ್ಯವಾಗಿ ಇಲ್ಲಿನ ಹೋಟೆಲ್, ರೆಸಾರ್ಟ್, ರೆಸ್ಟೋರೆಂಟ್ಗಳು ಸೇರಿದಂತೆ ಪ್ರಮುಖ ಕ್ಲಬ್ಗಳಲ್ಲೂ ಕೂಡ ಏನು ಇಯರ್ ಎಂಡ್ ಪಾರ್ಟಿಯನ್ನು ಆಯೋಜನೆಯನ್ನು ಮಾಡ್ತಾ ಇರುವಂಥದ್ದು. ಮುಖ್ಯವಾಗಿ ನಾನೀಗ ಶಿವಮೊಗ್ಗದ ಮಂಡಿ ಕ್ಲಬ್ನಲ್ಲಿದ್ದೇನೆ. ಇಲ್ಲೂ ಕೂಡ ಗಮನಿಸ್ಬೋದು, ಈಗಾಗಲೇ ಪ್ರಮುಖ ಇವೆಂಟ್ ಆಯೋಜಕರು ಈಗಾಗಲೇ ಎಲ್ಲ ಕಡೆಗಳಲ್ಲೂ ಕೂಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಶಿವಮೊಗ್ಗದ ಕಂಟ್ರಿ ಕ್ಲಬ್ ಇರ್ಬೋದು, ಅಡಿಕೆ ಮಂಡಿ ಕ್ಲಬ್ ಇರ್ಬೋದು, ಕಾಸ್ಮೋ ಕ್ಲಬ್ ಜೊತೆಗೆ ಬೇರೆ ಬೇರೆ ಕಿಮ್ಮನೆ ಗಾಲ್ಫ್ ರೆಸಾರ್ಟ್ ಸೇರಿದಂತೆ ಎಲ್ಲ ಕಡೆಗಳಲ್ಲೂ ಕೂಡ ಈಗಾಗಲೇ ಪಾರ್ಟಿಯನ್ನು ಇಯರ್ ಎಂಡ್ ಪಾರ್ಟಿ ಹಾಗೂ ನ್ಯೂ ಇಯರ್ ಸೆಲೆಬ್ರೇಷನ್ನ ಅರೇಂಜ್ ಮಾಡ್ತಾ ಇರುವಂಥದ್ದು ನೀವು ಕೂಡ ಗಮನಿಸ್ಬೋದು. ಈಗಾಗಲೇ ಅಡಿಕೆ ಮಂಡಿ ಕ್ಲಬ್ನ ಆವರಣದಲ್ಲಿ ಈಗಾಗಲೇ ಅಂತಿಮ ಹಂತ ಸಿದ್ಧತೆಗಳನ್ನು ಇಲ್ಲಿನ ಏನು ಸಿಬ್ಬಂದಿಗಳು ಕೂಡ ಮಾಡ್ತಾ ಇರುವಂಥದ್ದು. ಮುಖ್ಯವಾಗಿ ಈಗಾಗಲೇ DJ, ಮೋಜು ಮಸ್ತಿ ಜೊತೆಗೆ ಹಾಡು, ಡ್ಯಾನ್ಸ್, ಊಟ ಪ್ರತಿಯೊಂದು ಕೂಡ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಆಯೋಜಕರು ಕೂಡ ಮಾಡ್ತಾ ಇರುವಂಥದ್ದು. ಮುಖ್ಯವಾಗಿ ರಾತ್ರಿ 1 ಗಂಟೆವರೆಗೂ ಕೂಡ shivmogga ಪೊಲೀಸ್ ಇಲಾಖೆ ಈಗಾಗಲೇ ಹೊಸ ವರ್ಷಾಚರಣೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರೂಲ್ಸ್ಗಳನ್ನು ಕೂಡ ಕೊಟ್ಟಿರುವಂಥದ್ದು. ರಾತ್ರಿ 1 ಗಂಟೆವರೆಗೆ ಅದೇನು ಸಂಭ್ರಮಾಚರಣೆಗೆ ಅವಕಾಶವನ್ನು ಕೊಟ್ಟಿದೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕಂತ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಮುಖ್ಯವಾಗಿ ಎಲ್ಲೆಲ್ಲಿ ಇವೆಂಟ್ಗಳನ್ನು ಆಯೋಜನೆ ಮಾಡಿದರೆ ಆ ಸ್ಥಳಗಳಲ್ಲಿ CC ಕ್ಯಾಮ್ರಾಗಳಿರ್ಬೋದು, ಜೊತೆಗೆ ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆಗೆ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು, ಜೊತೆಗೆ ಮಾದಕ ವಸ್ತುಗಳನ್ನು ಬಳಕೆ ಮಾಡಬಾರ್ದು, ಆ ನಿಟ್ಟಿನಲ್ಲಿ ಕೂಡ ಸ್ಪಷ್ಟ ಸೂಚನೆ ಕೂಡ ಕೊಟ್ಟಿರುವಂಥದ್ದು. ಈಗಾಗಲೇ ಕಳೆದ ಒಂದು ವಾರದಿಂದಲೂ ಕೂಡ shivmogga ಪೊಲೀಸ್ ಇಲಾಖೆಯಿಂದ ಡ್ರಗ್ಸ್ ಮತ್ತು ಗಾಂಜಾ ವಿರುದ್ಧ ಕಾರ್ಯಾಚರಣೆಯನ್ನು ಮಾಡಿ ಸಾಕಷ್ಟು ಕೇಸ್ಗಳನ್ನು ಕೂಡ ದಾಖಲು ಮಾಡ್ತಾ ಇರುವಂಥದ್ದು. ಇಲ್ಲೂ ಕೂಡ ನೀವು ಕೂಡ ಗಮನಿಸ್ಬೋದು, ಈಗಾಗಲೇ ಪೊಲೀಸ್ ಇಲಾಖೆಯ ಸೂಚನೆಯಂತೆ ಪ್ರತ್ಯೇಕವಾಗಿ CC ಕ್ಯಾಮ್ರಾಗಳನ್ನು ಕೂಡ, ಅಂದರೆ ಡಾರ್ಕ್ ಸ್ಪಾಟ್ಗಳಲ್ಲಿ CC ಕ್ಯಾಮ್ರಾಗಳನ್ನು ಹಾಕಿರುವಂಥದ್ದು ಇರ್ಬೋದು. ಜೊತೆಗೆ ಮಹಿಳೆ ಮತ್ತು ಮಕ್ಕಳ ಮತ್ತು ಕುಟುಂಬಸ್ಥರಿಗಾಗಿ ಪ್ರತ್ಯೇಕವಾದಂಥ ವಿಭಾಗವನ್ನು ಕೂಡ, ಅಂದರೆ ಪೊಲೀಸ್ ಇಲಾಖೆಯ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಸೂಚನೆಗಳು ಕೂಡ ಮಾಡ್ತಾ ಇರುವಂಥದ್ದು. ಜೊತೆಗೆ ಊಟಕ್ಕೂ ವಿಚಾರದಾಗಿರ್ಬೋದು ಕೂಡ ಪ್ರತ್ಯೇಕವಾದಂಥ ವಿಭಾಗವನ್ನು ಕೂಡ ಮಾಡಿರುವಂಥದ್ದು. ಮುಖ್ಯವಾಗಿ ಸಂಜೆ 7:30ರಿಂದ ಶಿವಮೊಗ್ಗದಲ್ಲಿ ಈ ರೀತಿ ಏನು ಇಯರ್ ಎಂಡ್ ಮತ್ತು ಹೊಸ ವರ್ಷಾಚರಣೆ ಕಾರ್ಯಕ್ರಮಗಳು ಕೂಡ ಆರಂಭ ಆಗುವಂಥದ್ದು. ತಡರಾತ್ರಿ 12:30ವರೆಗೂ ಕೂಡ ಈ ಒಂದು ಕಾರ್ಯಕ್ರಮಗಳು ಕೂಡ ನಡೆಯುವಂಥದ್ದು. ಅಂತಿಮವಾಗಿ 1 ಗಂಟೆ ವೇಳೆಗೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನು ಕ್ಲೋಸ್ ಮಾಡಬೇಕಂದ್ರೆ ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ಎಲ್ಲ ಆಯೋಜಕರು ಕೂಡ ಅಗತ್ಯ ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಂಡಿದ್ದಾರೆ. ಬಹುತೇಕ ಕಡೆಗಳಲ್ಲಿ ಡಿಜೆಗಳಿರ್ಬೋದು, ಮ್ಯೂಸಿಕ್, ಡ್ಯಾನ್ಸ್ ಜೊತೆಗೆ ಒಂದಷ್ಟು ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿಕೊಂಡು 2025ಕ್ಕೆ ವಿದಾಯ ಹೇಳಿ 2026ರನ್ನ ಸ್ವಾಗತ ಮಾಡಲಿಕ್ಕೆ ಮಲೆನಾಡು shivmogga ಸಜ್ಜಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವನ್ ಜೊತೆ ನವೀನ್ ಪುರ್ದಾಳ್, Guarantee News, Shivmogga.